ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ನಮ್ಮಲ್ಲಿ happy hormone, good hormone produce ಆಗಬೇಕಂದ್ರೆ, ಅದು ಉತ್ಪತ್ತಿ ಆಗಬೇಕಂದ್ರೆ ಏನು ಮಾಡಬೇಕು ಅಂದರೆ, ನಾವು ಹೊಟ್ಟೆ ಕಿಚ್ಚನ್ನ ಬಿಡಬೇಕು, ದ್ವೇಷನ ಬಿಡಬೇಕು, ಫರ್ಗ್ಯೂನೆಸ್ನ ಬೆಳೆಸ್ಕೋಬೇಕು. ಎಲ್ಲರನ್ನು ಬಡವ ಬಡವ ಶ್ರೀಮಂತ ಯಾ ಎಲ್ಲರನ್ನು ಒಂದೇ ದೃಷ್ಟಿಕೋನದಲ್ಲಿ ನೋಡೋ ಮನೋಭಾವನೆನ ಬೆಳೆಸ್ಕೋಬೇಕು. ಈಗ ಒಬ್ಬೊಬ್ರನ್ನ ನೋಡಿದ್ರೆ ಒಬ್ಬೊಬ್ಬರು ಹಂಗೆ ಹಿಂಗೆ ಹಿಂಗಿದಾರಲ್ಲ ಅಂತ, ಅದು ಅವರು ಸುಕೃತ ಅಂದ್ಕೋಬೇಕು. ನಾವು ಒಂದು ಲಕ್ಷ ಕೊಟ್ಟರೂ ಕೂಡ ನಮಗೆ ಹ್ಯಾಪಿನೆಸ್ ಅನ್ನೋದು ಸಿಗಲ್ಲಂತೆ. ಆ ಹ್ಯಾಪಿನೆಸ್ ಅನ್ನೋದು ಒಳಗಿಂದನೇ ಬರಬೇಕು ಅಂದರೆ ನಾವು ನಮ್ಮ ನಮ್ಮಲ್ಲಿರೋ ಹೊಟ್ಟೆ ಕಿಚ್ಚು, ದ್ವೇಷ ಇವನ್ನೆಲ್ಲ ಬಿಟ್ಟಾಗ, ಬೇರೆಯವ್ರಿಗೆ ಹೆಲ್ಪ್ ಮಾಡೋದು, ಸಹಾಯ ಮಾಡೋದು, ಇಂಥವನ್ನೆಲ್ಲ ಮಾಡಿದಾಗ ಗುಡ್ ಹಾರ್ಮೋನ್, ಹ್ಯಾಪಿ ಹಾರ್ಮೋನ್ ಉತ್ಪತ್ತಿ ಆಗುತ್ತಂತೆ. ನಾವು ಯಾವಾಗಲಾದರೂ ಗುರುನಿಂದನೆ, ಗುರು ಟೀಕೆ ಮಾಡೋದು, ಒಬ್ರನ್ನ ಆಡ್ಕೊಳ್ಳೋದು, ಗುರುನಿಂದನೆ ಇವನ್ನೆಲ್ಲ ಮಾಡಿದಾಗ ಅದರ ರಿಸಲ್ಟ್ ಏನಂದರೆ ನಮಗೆ ಮೆಮೊರಿ ಪವರ್ ಲಾಸ್ ಆಗುತ್ತಂತೆ, ನಾವು ಮಂಕ್ ಆಗ್ತೀವಂತೆ. ನಾವು ಮಂಕ್ ಆಗಬಾರ್ದು, ಮೆಮೊರಿ ಪವರೆಲ್ಲ ಚೆನ್ನಾಗಿರಬೇಕು. ನಾವು ಇನ್ ಕೇಸ್ ಗುರುಗಳಿಗೆ ಅವಮಾನ ಮಾಡಿದರೆ, ಗುರುಗಳಿಗೇನಾದರೂ ಅಂದಿದ್ದರೆ ದೋಷ ಎಲ್ಲ ಹೋಗಬೇಕು ಅಂದರೆ ನಾವು ದಕ್ಷಿಣಾಮೂರ್ತಿನ ಆರಾಧನೆ ಮಾಡಬೇಕಂತೆ. ದಕ್ಷಿಣಾಮೂರ್ತಿ ಫೋಟೋನ ಮನೇಲಿಟ್ಟು ಪೂಜೆ ಮಾಡಬೇಕಂತೆ. ನಾನು ತೊಗೊಂಬಂದು ಐದು ವರ್ಷ ಆಯಿತು. ಆ ದಕ್ಷಿಣಾಮೂರ್ತಿ ಫೋಟೋ ಎರಡು ಪ್ರಿಂಟ್ ತೆಗೆಸಿ ನಾನು ಫ್ರೇಮ್ ಹಾಕ್ಕೊಳ್ಳಿ ಅಂತ ಇಬ್ಬರಿಗೆ ಕೊಟ್ಟಿದ್ದೆ. ನಾನು ಕೂಡ ಅದನ್ನ ಇಷ್ಟು ದಿವಸ ದೇವ್ರ ಮನೇಲಿ ಇಟ್ಟಿದ್ದೆ. ಈಗ ದಕ್ಷಿಣದ ಗೋಡೆಗೆ ಹಾಕಿದ್ದೀನಿ, ತೋರಿಸ್ತೀನಿ ರೀ. ನೋಡಿ ಗೈಸ್, ಇದೇ ದಕ್ಷಿಣಾಮೂರ್ತಿ ಫೋಟೋ. ನಮ್ಮ ಮನೆ ಕತ್ತಲೆ ಲೈಟ್ ಹಾಕ್ಕೊಂಡೇ ಇರಬೇಕು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ. ನೋಡಿದ್ರೆ ಇದೇ ದಕ್ಷಿಣಾಮೂರ್ತಿ ಫೋಟೋ ದಕ್ಷಿಣ ಫೇಸಿಗೆ ಹಾಕಿದ್ದೀನಿ. ದಕ್ಷಿಣಾಮೂರ್ತಿನ ಆರಾಧನೆ ಮಾಡೋದ್ರಿಂದ ಮಂಕುತನ ಹೋಗುತ್ತಂತೆ. ನಾವು ಗುರುನಿಂದನೆ, ಗುರು ಟೀಕೆ ಮಾಡಿದರೆ, ಯಾರಿಗಾದರೂ ಬೇರೆ ಜನಗಳಿಗೆ ಟೀಕೆ ಮಾಡಿದರೆ, ಅವಮಾನ ಮಾಡಿದರೆ, ಅವರು ಮನಸ್ಸು ನೋಯಿಸಿದ್ರು ಕೂಡ ನಾವು ದಕ್ಷಿಣಾಮೂರ್ತಿನ ಆರಾಧನೆ ಮಾಡೋದ್ರಿಂದ ಆ ದೋಷ ಎಲ್ಲ ಹೋಗುತ್ತಂತೆ. ಮುಖ್ಯವಾಗಿ ಮಂಕುತನ ಬರುತ್ತಂತೆ ಮನುಷ್ಯನಿಗೆ. ನಾವು ಗುರುನಿಂದನೆ, ಒಬ್ಬರಿಗೆ ಟೀಕೆ ಅವಮಾನಗಳನ್ನು ಮಾಡಿದಾಗ ಅದರ ಫಲ ಬಂದು ಮಂಕು ಬರುತ್ತಂತೆ. ನಮಗೆ ಮಂಕುತನ ಹೋಗಬೇಕು ಅಂದರೆ ನಾನಿಲ್ಲೊಂದು ಮಂತ್ರನ ಡಿಸ್ಪ್ಲೇ ಮಾಡ್ತೀನಿ, ಆ ಮಂತ್ರನ ಹೇಳ್ಕೊಳ್ಳಿ. ಮಂತ್ರ ಅಂದರೆ ಫ್ರೀಯಾಗಿದ್ದವರು, ಇಂಟ್ರೆಸ್ಟ್ ಇದ್ದವರು, ನಂಬಿಕೆ ಇರೋರು ಈ ಮಂತ್ರ ಪಠಣಗಳನ್ನ ಹೇಳೋವಂಥ ಟಿಪ್ಗಳನ್ನ ಫಾಲೋ ಮಾಡ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆನ್ನೆ ನಾನೇ ಹೋಮ್ ರೆಮಿಡಿ ಮಾಡಿದ್ದೆ ಗೈಸ್ ಕೂದಲಿಗೆ, ಪರವಾಗಿಲ್ಲ, ಬ್ಲ್ಯಾಕ್ ಬಂದಿದೆ ಹೇರ್ಸು. ನಾನು ನಿಶಾ ಬ್ಲ್ಯಾಕ್ ಹಚ್ತಿದ್ದೆ ಆಯಿತಾ, ಅದು ತುಂಬ ಉದುರುತ್ತಾಯಿತ್ತು. ನಾನೇ ಮನೆಗೆ ನಿನ್ನೆ ಹೋಮ್ ರೆಮಿಡಿ ಮಾಡ್ಕೊಂಡಿದ್ದೆ. ಪರವಾಗಿಲ್ಲ, ಹೇರ್ಸು ರಿಸಲ್ಟ್ ಕೊಟ್ಟಿದೆ. ಇನ್ಮೇಲೆ ಇದನ್ನೇ ಫಾಲೋ ಅಪ್ ಮಾಡ್ತೀನಿ. Bye guys. ನಮ್ಮ ಗುಣಗಳೇ ನಮಗೆ ವೈರಿ ಅಂತೆ. ನಮ್ಮಲ್ಲಿ ಇರೋ ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು, ನಿರಾಸೆ, ನಿರೀಕ್ಷೆ ಇವನ್ನೆಲ್ಲ ಬಿಟ್ಟಾಗ ನಮ್ಮಲ್ಲಿ ಗುಡ್ ಹಾರ್ಮೋನು, ಹ್ಯಾಪಿ ಹಾರ್ಮೋನು ಉತ್ಪತ್ತಿ ಆಗುತ್ತಂತೆ. ಅದರಿಂದ ನಾವು ಹೆಲ್ತಿಯಾಗಿ ಖುಷಿಯಾಗಿರ್ತೀವಂತೆ. ಆದರೆ ಮನುಷ್ಯ ಆ ಗುಣ ನಮ್ಮಲ್ಲಿರೋ ಅರಿಷಡ್ ವರ್ಗಗಳನ್ನ ನಾವು ಬಿಡೋಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಅಂದ್ಕೊಂಡ್ರೆ ಸಾಧ್ಯ ಇರಲ್ಲ. ಮನಸ್ಸು ಮಾಡಿದ್ರೆ ಕಷ್ಟ ಆದರೂ ಸಾಧ್ಯ. ಇನ್ಕ್ಲೂಡಿಂಗ್ ಮೀ, ನಾನು ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ. ನನ್ನ ನಾನು ಏನೇ ಒಂದು ವೀಡಿಯೋ ಮಾಡಿದ್ರು ನನ್ನ ಸೇರಿಸಿ ನಾವು ಹೇಳ್ತಾ ಇರೋದು. ಮನುಷ್ಯರನ್ನ ಹಾಳು ಮಾಡೋದು ಯಾವುದು ಅಂದರೆ, ಒಂದು ವ್ಯಕ್ತಿ ಬಗ್ಗೆನೇ ಆಗಲಿ, ಯಾವುದ್ರ ಬಗ್ಗೆನೇ ಆಗಲಿ, ಕೆಟ್ಟ ಕುತೂಹಲ, ಆ ವ್ಯಕ್ತಿ ಬಗ್ಗೆ ಇರೋ ಕುತೂಹಲ, ಆಸೆ, ಇವೆರಡರಿಂದನೇ ಮನುಷ್ಯ ಹಾಳಾಗೋದು. ಎಸ್ಪೆಷಲಿ ಈ ಕುತೂಹಲ, ಆಸೆ ಅನ್ನೋದು ಈ ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದವರಿಗೆ ಜಾಸ್ತಿ. ಅಂದರೆ ಅವರು ವ್ಯಕ್ತಿ ವ್ಯಕ್ತಿನ ನೋಡಿರಲ್ಲ, ಹಾಗಾಗಿ ಅವ್ರ ಬಗ್ಗೆ ಕುತೂಹಲಗಳು, ಆಸಕ್ತಿಗಳು ಸೃಷ್ಟಿಯಾಗ್ತವೆ. ಅದರಿಂದಲೇ ಸಮಸ್ಯೆಗಳು ಬರ್ತವೆ. ನಾವೆಲ್ಲ ಈ ದ್ವೇಷಗಳನ್ನ, ಅಸೂಯೆಗಳನ್ನ, ಹೊಟ್ಟೆ ಕಿಚ್ಚುಗಳನ್ನ ಇವೆಲ್ಲ ಬಿಟ್ಟಾಗ ಮನುಷ್ಯನಿಗೆ ಯಾವ ಕಾಯಿಲೆಗಳು, ಕಸಲೆಗಳು ಬರಲ್ಲಂತೆ. ಎಲ್ಲವೂ ಸೃಷ್ಟಿಯಾಗೋದು ನಮ್ಮಲ್ಲಿಂದನೇ ಅಂತೆ, ಒಳಗಿಂದನೇ ಅಂತೆ. ಆದರೆ ಮನುಷ್ಯ ನಾವು ಬುದ್ಧಿ ಕಲಿಯಲ್ಲ. ನನ್ನ ಸೇರಿಸಿ ಕೂಡ ನಾನು ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.